ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು 10 ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್ ಹಾಗೂ ತೈವಾನ್ ಸೀಬೆ ಗಿಡಗಳನ್ನ ಸಪ್ಲೈ ಕೊಟ್ಟು ಅದ್ರ ಜೊತೆಗೆ ಅದನ್ನು ಮೇಂಟೆನೆನ್ಸ್ ಮತ್ತು ಮಾರ್ಗದರ್ಶನ ಹೇಳ್ಕೊಡ್ತಾ ಬರ್ತಾ ಇದೀವಿ, ಕನ್ಸಲ್ಟೇಷನ್ ಕೂಡ ಮಾಡ್ತಾ ಇದೀವಿ. ನಾನು ಇವತ್ತೊಂದು ಕನ್ಸಲ್ಟೇಷನ್ಗೆ ಬಂದಿದ್ದೆ. ಇದು ನಾವೇ ಕೊಟ್ಟಿರ್ತಕ್ಕಂಥ ಗಿಡ. ಬನ್ನಿ ನಮ್ಮ ರೈತರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ. ಸರ್ ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ನಿಮ್ಮ ಹೆಸರು
ನನ್ನ ಹೆಸರು ಗುರುಮಲ್ಲಪ್ಪ ಅಂತ ಸರ್.
ಏನು ಸರ್? ಗುರು ಮಲ್ಲಪ್ಪ.
ಗುರುಮಲ್ಲಪ್ಪ ಅಂತ. ಹಾಂ, ಇದು ಮಳವಳ್ಳಿ ತಾಲೂಕು ಗೌಡಗೆರೆ, ಮಂಡ್ಯ ಡಿಸ್ಟಿಕ್ಕು.
ಸರ್ ಯಾವ ಊರು ಸರ್ ಇದು? ಗೌಡಗೆರೆ, ಮಳವಳ್ಳಿ ತಾರೀಕು.
ಹಾಂ, ಮಂಡ್ಯ ಡಿಸ್ಟಿಕ್ಕು.
ನಾನು ಕನ್ಫ್ಯೂಸ್ ಆದ ಸ್ನೇಹಿತರೆ, ಇದು ಗೌಡಗೆರೆ ಅಂತಿದ್ದಾಗ ನಾನು ಚಾಮುಂಡಮ್ಮಂದು ಗೌಡಗೆರೆ ಅನ್ಕಂಡೆ.
ಒಂದು ಅದಲ್ಲ ಅದಲ್ಲ.
ಬಟ್ ಆ ಕಡೆ ಗೌಡಗೆರೆ ಅಲ್ಲ, ಇದು ಮಳವಳ್ಳಿಯಿಂದ ಒಂಚೂರು ಮುಂದೆ ಲೆಫ್ಟ್ ಬರುತ್ತೆ ಇದು ಗೌಡಗೆರೆ ಅಂತ.
ಹಾಂ ಹಾಂ ಹಾಂ,
ಅಲ್ಗೂರು ರೋಡ್ ಅಲ್ಲ ಸರ್ ಇದು?
Algur Kanakapura road, Bengaluru road.
Algur to Kanakapura road. ಮಳೆ ಬರ್ತಾ ಇದೆ. ಸೊ ನೋಡಿ ಈಗ ಇದು ಸರಿಸುಮಾರು ಸರ್ ಎಷ್ಟು ಯಾವಾಗ ನಮ್ಮ ಕಾಂಟ್ಯಾಕ್ಟ್ ಯಾವ ರೀತಿ ಸಿಕ್ಕಿತ್ತು, ನಮ್ಮ ಹತ್ರ ಹೆಂಗ್ ಬಂದ್ರಿ ನೀವು?
ಸರ್ ನಿಮ್ಮ ಹತ್ರ ಬಂದದ್ದು ನಾವು, ನೀವು ಒಬ್ಬರು ಇಲ್ಲಿ ನಮ್ಮ ಮಳವಳ್ಳಿ ಪಕ್ಕ ದಾಸನ ದೊಡ್ಡಿಯವ್ರಿಗೆ ಕೊಟ್ಟಿದ್ರಿ ಗಿಡ.
ಹಾ ಹೌದೌದೌದು
ಅಲ್ಲೋಗಿ ನಾನು ನೀವು ಒಂದ್ಸಾರಿ ಫೋನಲ್ಲಿ ಯೂಟ್ಯೂಬ್ ನೋಡಿದಾಗ ನಿಮ್ಮ ನಂಬರ್ ಕೂಡ ಸಿಕ್ತು.
ಹೌದು ಹೌದೌದೌದು
ಆ ನಂಬರ್ ಫಾಲೋ ಮಾಡ್ಕೊಂಡು ನೀವು ಫೋನ್ ಮಾಡಿದ್ವಿ. ಆಗ ಆವಾಗ ನೀವು ಇಲ್ಲಿ ಮಳವಳ್ಳಿ ಪಕ್ಕ ಯಾವ್ದಾರ ಕೊಟ್ಟಿದ್ದಾರ ಅಂತ ಕೇಳಿದೆ.
ಹೌದೌದು ಹೌದೌದು ನೋಡಿದ್ರಿ.
ಆವಾಗ ನೀವು ಒಂದು ಅಡ್ರೆಸ್ ಕೊಟ್ರಿ.
ಹಾಂ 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 ಹೌದೌದು ಹೌದೌದು
ಅಲ್ಲಿಗೆ ಹೋದ ದಾಸನ ದೊಡ್ಡಿ ಫ್ಲ್ಯಾಟ್ಗೆ. ಅವರು ಭಾರಿ ಚೆನ್ನಾಗಿ ಮಾಡಿದ್ದಾರೆ ಗಿಡ, ಭಾರಿ ಚೆನ್ನಾಗಿದ್ದು. ಆಮೇಲೆ ಅಲ್ಲಿ ನೋಡ್ಬಿಟ್ಟು ಆಮೇಲೆ ನಿಮ್ಮ ಹತ್ರ ಬಂದು ನಾನು ಇದೇ ಗಿಡ ಹಾಕ್ಬೇಕು ಅನ್ಕೊಂಡು ನಾನು ನಿಮ್ಮ ಹತ್ರಕ್ಕೆ ಬಂದು ತಗೊಬಂದು ಹಾಂ ನರ್ಸರಿಗೆ ಬಂದು ನಾನೇ ಗಿಡ ತಂದಲ್ಲ.
ಹ್ಞೂ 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 ಹೌದೌದು ಸರ್, ನಮ್ಮ ನರ್ಸರಿಗೆ ಬಂದಿದ್ರಿ ಅಲ್ವಾ? ಹ್ಞೂ ನೀವು ಇವರೇ ಗಿಡ ನೋಡಿ ಸ್ನೇಹಿತರೆ, ನಮ್ಮ ನರ್ಸರಿ ವಿಸಿಟ್ ಮಾಡಿ ಇವರೇ ಗಿಡ ತಗೊಂಡೋಗಿ, ತುಂಬ ಮಳೆ ಆ ಟೈಮಲ್ಲಿ ಹೆಚ್ಚು ಕಮ್ಮಿ ಈಗ ಒಂದು 6-7 ತಿಂಗಳ ಹಿಂದೆ ಹೆವಿ ಮಳೆ ಇತ್ತು.
ಹಾಂ,
ಆ ಟೈಮಲ್ಲಿ ತಂದು ಹಾಕಿದ್ದು. ಸುಮಾರು ಇನ್ನೊಂದು ಏನಾಯ್ತು ಅಂದರೆ, ಇವರು ತಂದಿದ ತಕ್ಷಣ ನಾಟಿ ಮಾಡಲಿಲ್ಲ. ಮನೆ ಹತ್ರ ಮಡಿಕೊಂಡು ಸುಮಾರು ಎಷ್ಟು ದಿನ ಇಟ್ಕೊಂಡಿದ್ರಿ?
ಒಂದೂವರೆ ತಿಂಗಳ, ಒಂದೊಂದು ತಿಂಗಳಾಗೋಯ್ತು ಸರ್ ಇಟ್ಟು.
1.5 ತಿಂಗಳು ಇಟ್ಕೊಂಡಿದ್ರಿ.
ಒಂದು ಇಟ್ಕೊಂಡು ಮಳೆ ಜಾಸ್ತಿ ಆಗ್ಬಿಡ್ತು ಗಿಡ.
ನೋಡಿ ನಮ್ಮ ಗಿಡಗಳು 1.5 ತಿಂಗಳು ಇಟ್ಟರು ಸಹಿತ ಇಷ್ಟು ಮಟ್ಟಕ್ಕೆ ಬಂದಿದ್ದಾವೆ ಅಂದರೆ, ಸೊ ಗಿಡ ಕ್ವಾಲಿಟಿ ಇರೋದ್ರಿಂದನೇ ಬಂದಿರೋದು. ಯಾಕಂದ್ರೆ ಬೇರೆ ಗಿಡಗಳಾಗಿರೋ ಸತ್ತೋಗೋ ಸಾಧ್ಯತೆ ತುಂಬ ಇರ್ತಿತ್ತು. ಯಾಕಂದ್ರೆ ನರ್ಸರಿ ಕಂಡೀಷನಲ್ಲಿ ನೀವು ಇಟ್ಕೊಂಡ್ರಲ್ಲ, ನಾವಾದರೆ ನರ್ಸರಿಲಿ ನೀಟಾಗಿ ನೀರು ಕೊಡ್ತೀವಿ, ಸ್ಪ್ರೇ ಮಾಡ್ತೀವಿ, ನೆರಳಲ್ಲಿ ಇಡ್ತೀವಿ, ಶೇಡ್ ನೆಟ್ ಕಟ್ತೀವಿ, ಅದಕ್ಕೆ ಏನೇನು ಮಾಡ್ಬೇಕು ಎಲ್ಲ ಮಾಡ್ತೀವಿ.
ಹಾಂ
ನೀವು ಏನೇ ಚೆನ್ನಾಗಿ ನೋಡ್ಕೊಂಡ್ರೆ ಅದು ನಮ್ಮ ನರ್ಸರಿಲಿ ಇದ್ದಂಗಿರಲ್ಲ. ಆದರೂ ಸಹಿತ 1.5 ತಿಂಗಳ ಮಟ್ಟಿಗೆ ನೀವು ನೀಟಾಗಿ ಇಟ್ಕೊಂಡು ಇದನ್ನು ಮಾಡಿದ್ದೀರಾ.
ಹ್ಞೂ,
ಸೊ ಎಷ್ಟು ಗಿಡ ತಗೊಂಡಿದ್ದೀರಿ ಸರ್ ಟೋಟಲ್ ನಮ್ಮ ಕಡೆಯಿಂದ?
ನಿಮ್ಗೆ 400 ಗಿಡ ತಗೊಂಡಿದ್ದೀವಿ ಸರ್.
ಟೋಟಲ್ 400 ಗಿಡ, ಹೆಚ್ಚು ಕಮ್ಮಿ ಅರ್ಧ ಎಕರೆಗೆ ಹಾಕಿದ್ದೀರಾ ಅಲ್ವಾ ಸರ್ ಇದು?
ಒಂದು ಅರ್ಧ ಎಕರೆ ಜಾಸ್ತಿ ಹೌದು ಒಂದು.
ಅರ್ಧ ಎಕರೆಗೆ ಜಾಸ್ತಿ ಬರುತ್ತೆ. ಏನು ಮೆಜರ್ಮೆಂಟ್ ಮಾಡಿದ್ದೀರಾ ಸರ್?
ಹಾಂ,
ಸಾಲಿಂದ ಸಾಲಿಗೆ ಎಷ್ಟು ಅಡಿ, ಗಿಡದಿಂದ ಗಿಡಕ್ಕೆ ಎಷ್ಟು ಅಡಿ?
ಇದು 8-9 ಮಾಡಿದ್ದೀನಿ ಸರ್.
9ಕ್ಕೆ 8. ನೋಡಿ ಸ್ನೇಹಿತರೆ, ಇದು ಸಾಲಿಂದ ಸಾಲಿಗೆ 9 ಅಡಿ ಇದೆ, ಗಿಡದಿಂದ ಗಿಡಕ್ಕೆ 8 ಅಡಿ ಇದೆ.
ಹಾಂ, 9 8.
ಆ ಥರ ಮೆಜರ್ಮೆಂಟಲ್ಲಿ ಮಾಡಿರೋದು. ಅದಕ್ಕೆ ತುಂಬ ಒಂಥರ ವಿಶಾಲವಾಗಿ ಕಾಣ್ತಾ ಇದೆ, ಅಷ್ಟು ಕಂಜೆಸ್ಟೆಡ್ ಆಗಿ ಕಾಣ್ತಿಲ್ಲ. ಸೊ ನಾಳೆ ದಿವಸ ಬೆಳೆನೂ ಅಷ್ಟೇ ತುಂಬ ದೊಡ್ಡದಾಗಿ ಬೆಳೆಸ್ಕೊಂಡು ಚೆನ್ನಾಗೇ ತಗೋಬೋದು. ಇವಾಗ ನಾವು ಬಂದಿರೋ ಉದ್ದೇಶ ಏನಂದ್ರೆ, ಇವ್ರಿಗೆ ಗಿಡ ಚೆನ್ನಾಗಿ ಬೆಳೆದಿದೆ, ನೀವು ನೋಡ್ಬೋದು, ನಿಮ್ಮ ಮುಂದೆನೇ ಇದೆ ಗಿಡ, ನಾವು ಕೊಟ್ಟಿರ್ತಕ್ಕಂಥ ಗಿಡ. ಇದಕ್ಕೆ ಬೆಳೆ ಕಟಿಂಗ್ ಯಾವ ರೀತಿ ಹಾಕಬೇಕು, ಪ್ರೂನಿಂಗ್ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡಕ್ಕೆ ಬಂದಿದ್ದೀವಿ. ನೋಡಿ, ಫಸ್ಟ್ ಕೆಳಗಡೆ ಇರ್ತಕ್ಕಂಥ ಬ್ರಾಂಚಸ್ನ ತೆಗಿಬೇಕು ಸರ್. ಇದು ತೆಗೆದ್ಬಿಡಿ.
ಹ್ಞೂ
ಏನು ಗೊತ್ತಾ, ಇಲ್ಲಿ ಕಾಯಿ ಕಚ್ಚಿದ್ರೆ ನಿಮಗೆ ಕೆಳಗಡೆ ನೋಡಿ, ಇಲ್ಲಿ ಐತಲ್ಲ ಕಾಯಿ ಕಚ್ಚೈತಲ್ಲ, ಇಲ್ಲಿ ಆಲ್ರೆಡಿ ಮಣ್ಣಿಗೆ ತಾಕೈತೆ ನೋಡಿ, ಸ್ಕ್ರಾಚಸ್ ಬಂದ್ಬಿಟ್ಟೈತೆ, ಇದು ಹೋಗಲ್ಲ ಮಾರ್ಕೆಟ್ಗೆ.
ಹಾಂ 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 ಹಾಂ,
ನೋಡಿ ಸ್ನೇಹಿತರೆ, ಆಲ್ರೆಡಿ ಸ್ಕ್ರಾಚ್ ಬಂದಿದೆ. ಇದು ಕೆಳಗಡೆ ಇರ್ತಕ್ಕಂಥ ಬ್ರಾಂಚು ಆಲ್ರೆಡಿ ಸ್ಕ್ರಾಚ್ ಬಂದು ಇದು ಮಾರ್ಕೆಟ್ಗೆ ಹೋಗಲ್ಲ ಸರ್, ಇದು ದಪ್ಪ ಆದ್ರೂ ನೀವು ತಿನ್ಕೋಬೋದು ಅಷ್ಟೇ.
ಸರಿ ಸರಿ. ಹಾಂ ಹಾಂ
ಸೊ ಅದು ಆ ಪ್ರಾಬ್ಲಮ್ ಆಗಬಾರ್ದು ಅಂದರೆ ನೋಡಿ, ಈ ರೀತಿ ಕೆಳಗಡೆ ಈ ಕಾಯಿ ತೆಗಿಬೇಕಿದು, ಈ ರೀತಿ ಸಿಕ್ ಬಂದಿರುತ್ತಲ್ಲ, ಪ್ರತಿಯೊಂದು ತೆಗೆದಾಕ್ಬೇಕು ಈ ಥರ.
ಹಾಂ
ಏನು ಕೆಳಗಡೆ ಬಿಡಬಾರ್ದು ನೀವು, ಕರೆಕ್ಟಾಗಿ 1-1.5 ಅಡಿ ಏನು ಇರಬಾರ್ದು, ಸರಿನಾ?
ಹಾಂ
ಕೆಳಗಡೆ ಎಲ್ಲ ಥಿನ್ನಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಏನು ಇರ್ಕೊಡ್ದು, ಶೂಟ್ಸ್ ಇರ್ಕೊಡ್ದು, ಏನು ಇರ್ಕೊಡ್ದು. ಇದು ಸ್ಯಾಂಪಲ್ಗೆ ಬಿಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇದು ಇಲ್ಲಿದೆಯಲ್ಲ ಸ್ವಲ್ಪ ಮೇಲೆ ಇರೋದ್ರಿಂದ ಸ್ಯಾಂಪಲ್ಗೆ ಬಿಟ್ಕೊಳ್ಳಿ, ಬಿಟ್ಕೋಬೋದು.
ಹಾಂ ಹಾಂ
ನೋಡಿ ಸ್ನೇಹಿತರೆ, ಈಗ ಇವರು ಬೆಳೆಗೆ ಬಿಡಬೇಕು ಅಂತ ಉದ್ದೇಶ ಇದೆ. ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ. ಸೊ ಬೆಳೆಗೆ ಬಿಡಬೇಕು ಅಂದರೆ ನೀವೇನಾಗುತ್ತೆ, ಫಸ್ಟ್ ಟೈಮ್ ಬೆಳೆಗೆ ಬಿಡ್ತಿರೋದ್ರಿಂದ ಕೆಳಗಡೆ ಚೂರು ಮೇಲ್ಗಡೆ ಈ ರೀತಿ ಕಟಿಂಗ್ ಹಾಕ್ಬೇಕಾಗುತ್ತೆ. ಒಂದು ಸಮಕ್ಕೆ ಒಂದು ಕಟಿಂಗ್ ತಾಂತಿರಲ್ಲ ಸರ್, ಎಲ್ಲ ಅದೇ ಸಮಕ್ಕೆ ಬಂದ್ಬಿಡ್ಲಿ ನೋಡಿ ಪೂರ್ತಿ ಒಟ್ಟುರಿಯುತ್ತೆ.
ಹಾಂ ಸರ್.
ಬಟ್ ಇಷ್ಟು ಚೆನ್ನಾಗಿ ಬೆಳೆದಿರೋದನ್ನ ಹಿಂಗೆ ಕಟ್ ಮಾಡ್ತಿದ್ದೀವಿ ಅಂತ.
ಕಟ್ ಕಟ್ ಮಾಡಬೇಕು ಅಂದ್ರೆ ಗೆಳ್ದಿರೋ ಗಿಡನ.
ಹೌದು, ಈ ಥರ ಕಟ್ ಮಾಡಿಬಿಡಿ, ಸಿಕ್ ತೆಗೆದ್ಬಿಡಿ.
ಹಾಂ
ಸಣ್ಣ ಸಣ್ಣ ಬ್ರಾಂಚಸ್ ಇರ್ತಾವಲ್ಲ, ಈ ರೀತಿ ಸಿಕ್ಕಗಳನ್ನ ತೆಗೆದ್ಬಿಡಿ.
ಹಾಂ
ನೋಡಿ ಈ ಹಂತಕ್ಕೆ ಬಂತಲ್ಲ.
ಇದು ಇವನು ಒಂದೊಂದು ಇಂಚು ಬಿಟ್ಟ ತೆಗಿದ.
ಈಗ ಇದಾಯ್ತಲ್ಲ.
ಹಾಂ
ನೆಕ್ಸ್ಟ್ ನಿಮಗೆ ಇನ್ನು 3 ತಿಂಗಳಿಗೆ ಕಾಯಿ ಸೆಟ್ ಆಗ್ಬಿಡುತ್ತೆ ಇದು.
ಇದು.
ನೆಕ್ಸ್ಟ್ ಇನ್ನು 3 ತಿಂಗಳಿಗೆ ಕಾಯಿ ಸೆಟ್ ಆಗುತ್ತೆ. ಹತ್ತರಿಂದ ಇನ್ನು 3 ತಿಂಗಳಿಗೆ ಹಾರ್ವೆಸ್ಟಿಂಗು, ಇನ್ನು 6 ತಿಂಗಳಿಗೆ ಬೆಳೆ ಬಂದ್ಬಿಡುತ್ತೆ, 5-6 ತಿಂಗಳಿಗೆ ಬಂದ್ಬಿಡುತ್ತೆ. ಸೊ ಇದೇ ರೀತಿ ಎಲ್ಲ ಗಿಡಗಳನ್ನೂ ಮಾಡ್ಕೊಳ್ಳಿ.
ಹಾಂ
ಗೊಬ್ಬರಗಳನ್ನೊಂಚೂರು ಗೌರ್ಮೆಂಟ್ ಗೊಬ್ಬರ ಏನು ಕೊಟ್ಟಿಲ್ಲ ಅಂದರೆ,
ಗೌರ್ಮೆಂಟ್ ಗೊಬ್ಬರ ಕೊಟ್ಟಿಲ್ಲ, ಕೊಟ್ಟಿಗೆ ಗೊಬ್ಬರ 2 ಸಾರಿ ಕೊಟ್ಟೆ ಇವಾಗ.
ಹಾಂ, ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಕೊಟ್ಟಿದ್ದೀರ ಇಲ್ಲ ಅಂತಿಲ್ಲ. ನೋಡಿ ಕೆಳಗಡೆ ಸ್ಯಾಂಪಲ್ ಬಂದಿದೆ ಸ್ನೇಹಿತರೆ, ಆಲ್ರೆಡಿ ನೀವು ನೋಡ್ಬೋದು.
ಹಾಂ ಹಾಂ
ಕೆಳಗಡೆ ಸ್ಯಾಂಪಲ್ ಕೂಡ ಬಂದಿದೆ, ಚೆನ್ನಾಗಿದೆ. ಹಾಂ, ಚಿಕ್ಕದಾಗಿ ಬಂದಿದೆ ಸರ್. ಇದು ಟೇಸ್ಟ್ ಮಾಡಿದಾರೆ ಸರ್, ಕಾಯಿ ಬರ್ತೀರಾ? ಒಳ್ಳೆ ಹೊಸ ಒರಿಜಿನಲ್ ತಳಿನೇ ಕೊಟ್ಟಿದ್ದೀವ.
ಇಲ್ಲ ಇಲ್ಲ, ಚೆನ್ನಾಗಿದೆ ಸರ್ ಕಾಯಿ ತಿನ್ನಕ್ಕೆ ಮಾತ್ರ.
ತಳಿ ಬಗ್ಗೆ ಏನು ತೊಂದರೆ ಇಲ್ವಾ?
ತಳಿ ಬಗ್ಗೆ ಎಂತ ಇದಿಲ್ಲ.
ಒರಿಜಿನಲ್ಲೇ ಬಂದಿದೆಯಾ?
ಹಾಂ, ಒಳ್ಳೆ ತಿನ್ನಕ್ಕೆ ಮಾತ್ರ ಕಾಯಿ ಪೈರಿ ಚೆನ್ನಾಗಿದೆ.
ಹಾಂ, ನಾಟಿ ಸೀಬೆಗಿನ ಚೆನ್ನಾಗಿದೆ, ಒಂಥರ ಸ್ಮೂತ್ ಇರುತ್ತೆ.
ಹಾಂ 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 ಒಳ್ಳೆ ಕೊಬ್ಬರಿ ಕಾಯಿ, ಕೊಬ್ಬರಿ ತಿಂದಂಗೆ ಆಯ್ತದೆ.
ಫೀಲ್ ಆಗುತ್ತೆ. ಹೌದು, ನರ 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 ಅಂತ ತಿಂತಿದ್ರೆ.
ಹಾಂ ಹಾಂ ಹಣ್ಣಿಗಿಂತ ಒಂದು ಸ್ವಲ್ಪ ಮೀಡಿಯಮ್ ಕಾಯಿ ತಿನ್ನಕ್ಕಂತೂ ಭಾರಿ ಇದು.
ಹಾಂ, ದೋರ್ಗಾಯಿ ತಿನ್ನೋಕ್ಕೆ ಹಣ್ಣಿಗಿನ್ನ ಚೆನ್ನಾಗಿರುತ್ತೆ.
ಹಾಂ ಹಾಂ
ಈ ಥರ ಸಿಕ್ಕೆಲ್ಲ ಬಿಡಿಸ್ಕೊಂಬಿಡ್ಬೇಕು. ಈ ಥರ ನೀವು ಫುಲ್ ಬೋಡಿಸ್ಬಿಟ್ರೆ ನೆಕ್ಸ್ಟ್ ಹೊಸ ಬ್ರಾಂಚಸ್ ಬಂದು ಕಂಪ್ಲೀಟ್ ಫ್ರೂಟ್ ಸೆಟ್ ಆಗುತ್ತೆ.
ಹಾಂ
ತೀರಾ ಅಷ್ಟೊಂದು ಕನ್ಫ್ಯೂಸ್ ಆಗಬೇಕು. ಒಂದು ಗಿಡ ತಕ್ಕಳಿ ಈ ಥರ ಕಟ್ಟಿಂಗು, ಎಲ್ಲ ಗಿಡ ನಿಮಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ, ತನ್ನಿಂದ ತಾನೇ ಬಂದ್ಬಿಡುತ್ತೆ, ಅದೇ ಲೆವೆಲ್ಗೆ ಬಂದ್ಬಿಡುತ್ತೆ.
ಹಾಂ ಅದೇ ಲೆವೆಲ್ಗೆ.
ನೋಡಿ ಅಲ್ಲಿ ಕೆಳಗಡೆ ಆಲ್ರೆಡಿ ಕಟ್ಟಾಗಿ ಕೆಳಗಡೆ ಬಿದ್ದಿದೆ.
ಹಾಂ
ನೋಡಿ ಸ್ನೇಹಿತರೆ, ಇದು ಬೆಳಗ್ಗೆ ಬಿಡ್ಬೇಕಾದ್ರೆ ಮಾಡ್ತಕ್ಕಂಥ ಒಂದು ಪ್ರೂನಿಂಗ್ ಕೆಲಸ. ಸದ್ಯಕ್ಕೆ ಅವರು ಯೂಟ್ಯೂಬ್ ನೋಡಿಕೊಂಡು ಪ್ರತಿಯೊಂದು ಮೇಂಟೆನೆನ್ಸ್ ಮಾಡಿದ್ದಾರೆ. ಚೆನ್ನಾಗಿದೆ ತೋಟ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಈ ಮಳವಳ್ಳಿ ಭಾಗದಲ್ಲಿ ಈಗೀಗ ತುಂಬ ಜನ ಹಾಕ್ಲಿಕ್ಕೆ ಅಂತೇಳಿ ಮುಂದೆ ಬರ್ತಾ ಇದ್ದಾರೆ. ಯಾರಾದ್ರು ತೋಟ ನೋಡಬೇಕು ಇವ್ರದ್ದು ಅಂದರೆ ಗೌಡ್ಗೆರೆ ಹತ್ರ ಬಂದು. ಸರ್ ನಿಮ್ಮ ಹೆಸರು ಹೇಳಿ?
GM Gurumallappa ಅಂತ.
ಗುರುಮಲ್ಲಪ್ಪ ಅನ್ನೋರ್ನ ಏನಾರು ಕೇಳಿದ್ರೆ ತೋರಿಸ್ತಾರೆ, ಬೇಕಾದ್ರೆ ಅವ್ರ ನಂಬರ್ ಬೇಕಾದ್ರೆ ಡಿಸ್ಪ್ಲೇಲಿ ಹಾಕ್ತೀನಿ.
ಇಲ್ಲಿ ಯಾರು ಇಲ್ಲ, ಸಿಬಿ ತೋಟದ.
ನೀವೇ ಬೆಳೆದಿರೋದಿಲ್ಲಿ?
ಹಾಂ, ಸಿಬಿ ತೋಟದ ರಾಜಣ್ಣ ಅಂದ್ರೆ ಸಾಕು, ಗುರುಮಲ್ಲಪ್ಪ ಅಂತಕ್ಕಿಂತ ಇನ್ನೊಬ್ರನ್ನ ಎಲ್ಲ ಕರಿ ನಮ್ಮ ರಾಜಣ್ಣ ಅಂತ.
ಯಾರು ಬೆಳೆದಿಲ್ವಾ? ಹಾಂ ಹಾಂ,
ಸಿಬಿ ತೋಟದ ರಾಜಣ್ಣ ಅಂದ್ರೆ ಅವರೇ ಇಲ್ಲಿ
ಈಗ ಸದ್ಯಕ್ಕೆ ಸೀಬೆ ತೋಟದವ್ರು ಅಂತ ಫೇಮಸ್ ಆಗ್ಬಿಟ್ಟಿದ್ದಾರೆ ಹಂಗಾದ್ರೆ. ಹಾಂ ನೋಡಿ ಸ್ನೇಹಿತರೆ, ಯಾರು ಹಾಕಿಲ್ವಾ?
ಹಾಂ ಹಾಂ ಇನ್ಯಾರು ಹಾಕಿಲ್ಲ ಇಲ್ಲಿ, ಯಾರು ಹಾಕಿಲ್ಲ ಸರ್.
ನೋಡಿ ಈ ಊರಲ್ಲಿ ಯಾರು ಆಗ್ದಲ್ಲೇ ಇರೋ ಕಾರಣ ಸೀಬೆ ತೋಟದವರು ಅಂತಾನೆ ಫೇಮಸ್ ಆಗಿದ್ದಾರಂತೆ. ಈ ಊರಿಗೆ ಬಂದು ನೀವು ಯಾರೇ ಕೇಳಿದ್ರು ತೋರಿಸ್ತಾರೆ. ಇದು ಈಗ ಸದ್ಯಕ್ಕೆ ಇನ್ನೂ ಈ ಹಂತದಲ್ಲಿದೆ, ಇನ್ನೂ ಒಂದು 7 ತಿಂಗಳ ಹಂತದಲ್ಲಿದೆ. ಬಟ್ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಾಗತ್ತೆ. ಇದಕ್ಕೆ ಈಗ ಸದ್ಯಕ್ಕೆ ಸರ್ ಈ ಥರ ಕಟಿಂಗ್ ಹಾಕಿದಾರಲ್ಲ, ಈಗ ಏನು ಮಾಡಬೇಕು ಅಂದರೆ ಇನ್ನೊಂದು 15 ದಿವಸ ಬಿಟ್ಟು ಒಂದೊಂದು ಗಿಡಕ್ಕೆ 50 ಗ್ರಾಮ್ DAP, 50 gram MOP, 30 gram SSP, ಅದಾದಮೇಲೆ 30 ಗ್ರಾಮ್ CN, ಒಂದು 20 ಗ್ರಾಮ್ ಬೋರಾನ್, ಇದ್ರ ಜೊತೆಗೆ ಒಂದು 200 ಗ್ರಾಮ್ ಬೇವಿನ ಹಿಂಡಿ, ಒಂದೊಂದು ಗಿಡಕ್ಕೆ ಇಷ್ಟು ಕೊಡ್ಬೇಕು ನೀವು.
ಹ್ಞೂ ಸರಿ ಸರ್, ನಮಗೆ ಎಲ್ಲ ಮರ್ತೋಯ್ತದೆ.
ಸರಿ, ನಾನು ವೀಡಿಯೋ ನಿಮ್ಗೆ ಕಳಿಸ್ತೀನಿ ನಾನು.
ನಮಗೊಂದು ಒಂದು ಚೀಟಿಗೆ ಬರ್ಕೊಟ್ಬಿಟ್ರೆ.
ಹಾಂ, ಕಳಿಸ್ತೀನಿ ವಾಪಸ್ ನಿಮಗೆ. ಆಯಿತು, ಬರ್ಕೊಡ್ತೀನಿ ಬೇಕಾದರೆ. ಸೊ ಇಷ್ಟನ್ನು ಕೊಡಬೇಕಾಗತ್ತೆ. ಇನ್ನು ಸ್ಪ್ರೇ ಅಂತ ಬಂದಾಗ ನೋಡಿ ಸ್ನೇಹಿತರೆ, ಮೀಲಿ ಬಗ್ಸ್ ಕಾಣಿಸ್ಕೊತಾ ಇದ್ದಾವೆ. ಎಲ್ಲ ಒಂದು ಎರಡು ಹತ್ರ ನೋಡಿದೆ ನಾನು. ಮೀಲಿ ಬಗ್ಸ್ ಇಲ್ಲಿದೆ ನೋಡಿ, mealy bugs, white flies, mealy bugs ಅಲ್ಲ ಇದು, ವೈಟ್ ಫ್ಲೈಸು.
ಇಲ್ಲ ಇಲ್ಲ, ಕಾಣ್ತಾ ಇದೆ ಇದು.
ನೋಡಿ ಸ್ನೇಹಿತರೆ, ಇದು ವೈಟ್ ಫ್ಲೈಸ್ ಈ ರೀತಿ ಕಾಣುತ್ತೆ. ಇಲ್ಲಿ ಕಾಣ್ತಿದೆ ನೋಡಿ. ಇದರಲ್ಲಿ ಒಳಗಡೆ ಎಲ್ಲ ಮೀಲಿ ಬಗ್ಸ್ ಮತ್ತು ವೈಟ್ ಫ್ಲೈಸ್ ಒಟ್ಟಿಗೆ ಇದಾವೆ ಇದರಲ್ಲಿ. ಇದು ನೋಡಿ, ಮುಟ್ಟೂರು ಆರೋಗ್ತಾವೆ ನೋಡಿ ಇವು. ಇವೆಲ್ಲ ವೈಟ್ ಫ್ಲೈಸು. ಇದು ತುಂಬ ಡೇಂಜರು ನಿಮಗೆ. ಈ ಥರ ಹಂತದಲ್ಲಿದ್ದಾಗ ಏನು ಅನ್ಸಲ್ಲ, ಬಟ್ ಕಾಯಿ ಬರೋ ಹಂತದಲ್ಲಿ ಯಾವುದೇ ಕಾರಣಕ್ಕೂ ಈ ಥರ ಬಿಟ್ಕೋಬಾರ್ದು ಸರ್. ಇವಾಗ ಫಸ್ಟು ಕಟಿಂಗ್ ಮಾಡಿರಿ.
ಕಟಿಂಗ್
ಕಟಿಂಗಿನ ಮುಂಚೆ ಸ್ಪ್ರೇ ಮಾಡಿದ್ರೆ ನಿಮ್ಗೆ ಔಷಧಿ ಜಾಸ್ತಿ ಹಿಡಿಯುತ್ತೆ, ಅವಶ್ಯಕತೆ ಇಲ್ಲ. ಕಟಿಂಗ್ ಮಾಡಿದ್ರೆ ಅರ್ಧಕ್ಕರ್ಧ ಹೋಗ್ಬಿಡ್ತವೆ, ಯಾಕಂದ್ರೆ ತುದಿಯಲ್ಲೆಲ್ಲ ಜಾಸ್ತಿ ಇರ್ತಾವೆ ಅವು. ಯಾವ ಹೇಳಿ ಮೀಲಿ ಬಗ್ಸ್ ಆಗಲಿ ಅಥವಾ ವೈಟ್ ಫ್ಲೈಸ್ ಆಗಲಿ.
ಇದು
ಈಗ ನೆಕ್ಸ್ಟ್ ಕಟಿಂಗ್ ಮಾಡಿದ್ಮೇಲೆ ಕಂಪ್ಲೀಟ್ ಅದನ್ನು ಏನೇನಿತ್ತು ಅದನ್ನೆಲ್ಲ ತಗೊಂಡು ಆಚೆಗೆ ಹಾಕ್ಬಿಟ್ಟು, ಎಲ್ಲರೂ ಹೊರಗಡೆಗೆ ಹಾಕ್ಬಿಟ್ಟು ನಾನು ಸ್ಪ್ರೇ ಹೇಳ್ತೀನಿ. ಮೈನು ಮೀಲಿ ರೈಸ್ ಅಂತ ಸಿಗುತ್ತೆ. ಸಿಗಲಿಲ್ಲ ಅಂದರೆ ಹೇಳಿ, ನಾನು ಯಾವ್ದಾದ್ರು ಬಸ್ಗೆ ಹಾಕ್ಕೊಡೋಕ್ಕೋ ಇಲ್ಲ ನಾನು ಬೆಂಗಳೂರಲ್ಲಿ ಸಿಗುತ್ತೆ, ನೀವು ಯಾರು ಬೆಂಗಳೂರು ಕಡೆ ಬರೋ ತಗೊಂಬರ್ತ್ರಿ, ಇಲ್ಲ ಆನ್ಲೈನಲ್ಲೂ ಬುಕ್ ಮಾಡ್ಕೋಬೋದು, ಮನೆಗೆ ಬರುತ್ತೆ. ಸೊ ಮೀಲಿ ರೈಸ್ ಅಂತ ಒಂದು ಬರುತ್ತೆ, ಆ ಮೀಲಿ ರೈಸ್ ಅಂತ ಒಂದು ಔಷಧಿನ ಹೊಡೀರಿ. ಇನ್ನೊಂದು ಈಗ ಸದ್ಯಕ್ಕೆ ಅರ್ಜೆಂಟಿಗೆ ಮೀಲಿ ರೈಸ್ ಸಿಗೋವರೆಗೂ ನಿಮಗೆ ಟಾಟಾ ಟಫ್ಗಾರ್ ಅಂತ ಸಿಗುತ್ತೆ, ಅದ್ರ ಜೊತೆಗೆ ಲ್ಯಾನ್ಸರ್ ಗೋಲ್ಡ್ ಅಂತ ಸಿಗುತ್ತೆ. ಇಮಿಡಾ ಮತ್ತು ಅಸಿಫೇಟ್ ಎರಡೂ ಇರುತ್ತೆ ಅದರಲ್ಲಿ.
ಹ್ಞೂ
ಲ್ಯಾನ್ಸರ್ ಗೋಲ್ಡ್ನ 1.5 ಗ್ರಾಮು, 1.5 ml Tata ಟಫ್ಗಾರ್, ಇವೆರಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಬೇವಿನ ಎಣ್ಣೆ, ಸ್ವಲ್ಪ ಈ ಅಂಟು ಅಂತಾರಲ್ಲ, ಗಮ್ ಅಂತಾರಲ್ಲ, ಎಲ್ಲ ಕಡೆ ಕೊರಡೋಕ್ಕೆ ಗಮ್ ಅಂತಾರೆ ನೋಡಿ.
ಹಾಂ, ಗಮ್ಮ
ಸೊ ಸ್ಪ್ರೆಡ್ಡರ್, ಅದು ಸಿಲಿಕಾನ್ ಬೇಸ್ಡ್ ಸ್ಪ್ರೆಡ್ಡರು.
ಗಮ್ಮ.
ಆ ಗಮ್ ಹಾಕ್ಕೊಂಡು ಎಲ್ಲ ಗಿಡಕ್ಕೂ ಕಟಿಂಗ್ ಆದಮೇಲೆ ಹೊಡೀರಿ, ಸರಿನಾ? ಕಟಿಂಗ್ ಆದಮೇಲೆ ಇಮಿಡಿಯೇಟು ಫಸ್ಟು ನೀವು ಇದು ನೋಡಿಬೇಕು, ಬ್ಲೈಟೆಕ್ಸ್ ಮತ್ತು ಪ್ಲಾಂಟೋಮೈಸಿನ್. ಯಾಕಂದರೆ ಘಾಸಿ ಆಗಿರುತ್ತಲ್ಲ, ನಿಮಗೆ ಕೊಳೆ ರೋಗ ಬರಬಾರ್ದು ಮಳೆಯಿಂದ ಅಂತ ಅಂದರೆ, ನೀವು ಘಾಸಿ ಆಗಬಾರ್ದು ಅಂದರೆ ನೀವು ಅದನ್ನು ಮಾಡಬೇಕಾಗುತ್ತೆ.
ಹಾಂ
ಅದಾದ ನಂತರ ನೆಕ್ಸ್ಟ್ ಒಂದು 4-5 ದಿವಸ ಬಿಟ್ಟು ಲ್ಯಾನ್ಸರ್ ಗೋಲ್ಡು ಮತ್ತು ಟಾಟಾ ಟಫ್ ಕಾರ್ ಹೊಡೀರಿ. ಗಿಡ ತುಂಬ ಹೆಲ್ದಿ ಆಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ, ಭಾಳ ಖುಷಿ ಆಯಿತು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಆಲ್ರೆಡಿ ಕಾಯಿ ಸೆಟ್ ಆಗಿದೆ. ಇದು ಸ್ಯಾಂಪಲ್ ಬಿಟ್ಕೊಳ್ಳಿ ಸರ್, ಕೆಳಗಡೆ ಇರೋ ಬಿಟ್ಕೊಳ್ಳಿ. ಈಗ ಮೇಲ್ಗಡೆ ಕಟಿಂಗ್ ಆಗ್ತಿರಲ್ಲ, ತುಂಬ ಕೆಳಗಡೆ ಇರೋ ಬಿಟ್ಕೋಬೇಡಿ, ಅದು ಹೋಗ್ಬಿಡುತ್ತೆ ನಿಮಗೆ.
ಹಾಂ, ಬಿಡ್ತೇನೆ ಬಿಡಿ. ಹಾಂ ಹಾಂ, ಇಲ್ಲ ಇಲ್ಲ, ತೆಗೆದಾಕ್ಬಿಡ್ತೀನಿ ಬಿಡಿ. ಈಗ ನೀವು ಹೇಳಿದ್ರಲ್ಲ,
ಅದು ಗಿಡ ತಡೆಯಲ್ಲ ನಿಮಗೆ, ತೂಕ ಆದಂಗೆ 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 ಕೆಳಗಡೆ ಬಿದ್ದು ತೊಂದರೆ ಆಗುತ್ತೆ.
ಕೆಳಗಡೆ ಮಣ್ಣು ಸೋಗ್ತದೆ.
ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ಮಳವಳ್ಳಿ ಭಾಗದಲ್ಲಿ ಗೌಡಗೆರೆ ಗ್ರಾಮದಲ್ಲಿ ನಮ್ಮ ರೈತರ ಮಾತು. ಸೊ ಇದೇ ರೀತಿ ಗಿಡಗಳು ಬೇಕಾದರೆ ಹೇಗನ್ನಿಸ್ತು ಸರ್ ನಮ್ಮದು ಓವರ್ ಆಲ್ ಎಕ್ಸ್ಪೀರಿಯನ್ಸ್? ಕೊಟ್ಟರೆ ಗಿಡ ಎಲ್ಲ ಚೆನ್ನಾಗಿ ಬಂದಿದಾವ?
ಚೆನ್ನಾಗಿದೆ ಸರ್ ನಿಮ್ಮ ಗಿಡ, ನಮ್ಗೆ ಪೈಲಾಗಿಲ್ಲ.
ಹಾಂ ಹಾಂ ಹಾಂ
ಆದರೆ ನಾವು ಮಡಗಿ ನಾವು ಹಂಗ ಹೋದ ಹೊರ್ತು ನೆಟ್ ಮೇಲೆ ಒಂದು ಗಿಡನೂ ಇವತ್ತೆಲ್ಲ ಒಂದು 4-5 ಗಿಡ ಹೋಗಿರ್ಬೇಕಷ್ಟೆ.
ಹ್ಞೂ ಹೌದೌದು, ಅದು 4-5 ಗಿಡ ಕಾಮನ್ ಸರ್.
ಹಾಂ
ಇಷ್ಟು ಗಿಡಕ್ಕೆ 4-5 ಗಿಡ ಹೋಗೋದು.
ಹಾಂ, ಗಿಡ ಹೋಗಿರ್ಬೇಕು.
ಬಟ್ ಎಲ್ಲ ಒರಿಜಿನಲ್ ಗಿಡ ಕೊಟ್ಟಿದ್ದೀವಿ, ಯಾವುದೂ ಮಿಕ್ಸ್ ಬಂದಿಲ್ಲ ತಾನೆ ಸರ್?
ಇಲ್ಲ, ಯಾವುದು ಮಿಕ್ಸ್ ಇಲ್ಲ, ಮಿಕ್ಸ್ ಇಲ್ಲ, ಮಿಕ್ಸ್ ಇಲ್ಲ.
ಯಾವುದೂ ಮಿಕ್ಸಿಂಗ್ ಏನೂ ಬಂದಿಲ್ಲ, ಎಲ್ಲ ಒಂದೇ ಥರ ಇದ್ದಾವೆ. ಆಪಲ್ ಗಿಡಗಳು ಕೂಡ ಕೊಟ್ಟಿದ್ದೀವಿ, ಅದು ಫುಟೇಜ್ ಅಟ್ಯಾಚ್ ಮಾಡ್ತೀನಿ. ಸೊ ಇದೇ ರೀತಿ ಗಿಡಗಳು ಬೇಕಾದರೆ ಆರಾಧನಾ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ಶುಭ ದಿನ.